ನಮಸ್ಕಾರ ಎಲ್ಲ ವೀಕ್ಷಕರಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿ ಪ್ರಾರಂಭವಾಗಿದ್ದು ಅದರ ಉಪಯೋಗ ಯಾವ ರೀತಿಯಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿದ್ದೇನೆ ಅದೇ ರೀತಿಯಾಗಿ ನಿಮ್ಮ ಮಕ್ಕಳನ್ನು ಅಂಗನವಾಡಿ ಕೇಂದ್ರಕ್ಕೆ ಉಚಿತವಾಗಿ ದಾಖಲೆ ಮಾಡಿಕೊಂಡು ಶಿಕ್ಷಣದ ಶಿಕ್ಷಣದ ಜೊತೆಗೆ ಪೂರಕ ಪೌಷ್ಟಿಕ ಆಹಾರವನ್ನು ನೀಡಲಾಗುತ್ತದೆ ಇದರ ಉಪಯೋಗವನ್ನು ಎಲ್ಲ ಪೋಷಕರು ಸದುಪಯೋಗಪಡಿಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ದಾಖಲು ಮಾಡಿಕೊಳ್ಳಬೇಕೆಂದು ತಿಳಿಸುತ್ತಾ ಯಾವ ರೀತಿಯಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಸ್ಕೂಲ್ ಎಜುಕೇಷನ್ ತಿಳಿಸಿದ್ದಾರೆಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ವಾಟ್ ಈಸ್ ಯುವರ್ ಸ್ಕೂಲ್ ನೇಮ್ ಮೈ ಸ್ಕೂಲ್ ವಾಟ್ ಈಸ್ ಯುವರ್ ಆಫೀಸ್ ಸಿ ಡಿಒ ನೇಮ್ ವಾಟ್ ಈಸ್ ಯುವರ್ ಆಫೀಸ್ ಎ ಸಿ वाट इज युवर आफी सूपरवैजर ने वाट इज युवर स्कूल टीचर नेता नैशनल नैशनल बर्ड नैशनल ट्री नैशनल फ्रूट मैंगो नैशनल फ्लवर नैशनल फ्लवर तिरंगा नैशनल गेम नैशनल नैशनल रिवर नैशनल वेजिटेबल विच इजर कंट्री मैं विच इजर स्टेट विच इजर डिस्ट्रिक्ट प्राइम मिनिस्टर ऑफ इंडिया मोदी जी हू इज द कर्नाटक चीफ मिनिस्टर साल standing line next yeah. sleeping line

ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು